ಕಾಮಧೇನು ಹಸುನ ಯಾವ ರೀತಿ ಸೆಲೆಕ್ಟ್ ಮಾಡಬೇಕು, ಕಾಮಧೇನು ಹಸುನ ಯಾವ ರೀತಿ ಪೂಜೆ ಮಾಡಿದರೆ ನಾವು ಅಂದ್ಕೊಂಡಿದ್ದೆಲ್ಲ ನಮಗೆ ಸಿಗುತ್ತೆ. ಈ ರೀತಿ ನೀವು ಕಾಮಧೇನು ಹಸುನ ಪೂಜೆ ಮಾಡಿದರೆ ನೀವು ತುಂಬ ದಿನದಿಂದ ಕಾಣ್ತಿರೋ ಕನಸು ಕೂಡ ನನಸಾಗುತ್ತೆ. ಕಾಮಧೇನು ಹಸುನ ಮನೇಲಿ ಯಾಕೆ ಇಡ್ತೀವಿ, ಎಲ್ಲಿ ನಾವು ಕಾಮಧೇನು ಹಸುನ ಇಟ್ಟು ಪೂಜೆ ಮಾಡಿದರೆ ಒಳ್ಳೇದಾಗುತ್ತೆ. ಎಲ್ರಿಗೂ ನಮಸ್ತೆ, welcome back to our channel Content Canvas. ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ಇವತ್ತಿಂದ ಈ ವಿಡಿಯೋ ಬಂದು ತುಂಬಾ ಇನ್ಫಾರ್ಮೇಟಿವ್ ಆಗಿದೆ. ಏನಂತ ಅಂದರೆ ನಮ್ಮ ಮನೆಗಳಲ್ಲೆಲ್ಲ ಕರು ಇರುವಂಥ ವಿಗ್ರಹನ ಇಟ್ಟಿದ್ರೆ ನಮ್ಗೆ ಏನೇನೆಲ್ಲ ಒಳ್ಳೇದಾಗುತ್ತೆ, ಹಾಗೆಯೇ ನಾವು ಅದನ್ನು ಯಾವ ರೀತಿ ಸೆಲೆಕ್ಟ್ ಮಾಡಬೇಕು, ಅಂದರೆ ಆ ವಿಗ್ರಹನ ನಾವು ತಗೊಳ್ಳುವಾಗ ಯಾವ ರೀತಿ ಇರಬೇಕು, ಹಾಗೆಯೇ ಮನೆಗೆ ಯಾವ ರೀತಿ ತೊಗೊಂಡು ಬರಬೇಕು, ಯಾವತ್ತಿನ ದಿನ ತರಬೇಕು, ಮತ್ತು ಯಾವ ರೀತಿ ಪೂಜೆ ಮಾಡಬೇಕು, ಪೂಜೆ ಮಾಡಿದರೆ ನಾವು ಕೇಳಿದ್ದೆಲ್ಲದನ್ನು ಕೊಡುತ್ತೆ ಅನ್ನೋ ನಂಬಿಕೆ ಕೂಡ ಇದೆ.
ಹಸು
ಸೊ ತಡ ಮಾಡೋದು ಬೇಡ, ಈ ವಿಡಿಯೋನ ಕೊನೆ ತನಕ ನೋಡಿ, ಖಂಡಿತವಾಗ್ಲೂ ನಿಮ್ಮೆಲ್ರಿಗೂ ಹೆಲ್ಪ್ ಆಗೇ ಆಗುತ್ತೆ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಕಾಮಧೇನು ಹಸು ಮತ್ತು ಕರುನ ಮನೇಲಿ ಇಟ್ಟಿದ್ರೇ ಒಂದು ಲಕ್ಸುರಿ ಫೀಲ್ ಕೊಡುತ್ತೆ ಅಲ್ವಾ. ಅದು ಬೆಳ್ಳಿದಾದರೂ ಆಗಿರ್ಬೋದು, ಇಲ್ಲ ಕಂಚಿಂದಾದರೂ ಆಗಿರ್ಬೋದು, ಇನ್ನು ತುಂಬ ದುಡ್ಡಿದ್ರೆ ಚಿನ್ನದಾದರೂ ಆಗಿರ್ಬೋದು. ಬಟ್ ಅದು ಮನೇಲಿ ಇದೆ ಅಂದ್ರೇ ಒಂದು ಲಕ್ಸುರಿ ಫೀಲ್ ಕೊಡುತ್ತೆ. ಸಮುದ್ರ ಮಂಥನ ಮಾಡೋ ಅಂಥ ಸಮಯದಲ್ಲಿ ಬಂದಂಥ ಹಸು ಅಂತ ಅದನ್ನು ಹೇಳ್ತೀವಿ. ಸೊ ಆ ಹಸು ತುಂಬಾ ಫಲವತ್ತತೆ ಆಗಿದ್ದು, ಹಾಗೇನೆ ಏನೇ ಕೇಳಿದ್ರೂ ಕೊಡುತ್ತೆ ಅನ್ನೋ ಅಂಥದ್ದು ನಂಬಿಕೆ ನಮ್ಮ ಹಿಂದೂ ಧರ್ಮದಲ್ಲಿ ತುಂಬಾ ಇದೆ. ಇವಾಗ ಮುಂಚೆ ಎಲ್ಲ ಏನಂತ ಅಂದರೆ ಗೃಹ ಪ್ರವೇಶ ಮಾಡಿದ್ದಂಥ ಸಮಯದಲ್ಲಿ ಮನೆಯವರು ಮನೆ ಒಳಗಡೆ ಹೋಗೋಕ್ಕೂ ಮುಂಚೆ ಏನಂತ ಅಂದರೆ ಹಸು ಮತ್ತು ಕರುನ ಹಾಕಿ ಕಳಿಸ್ತಿದ್ರಲ್ವ, ಅದಾದಮೇಲೆ ಮನೆಗೆ ಪೂಜೆ ಮಾಡಿ ಹಸು ಕರುನ ಮನೆ ಒಳಗಡೆ ಕಳಿಸಿದ್ದಾದ್ಮೇಲೆ ನಾವುಗಳು ಮನೆ ಒಳಗಡೆ ಹೋಗ್ತಿದ್ದಿದ್ದು. ಬಟ್ ಇವಾಗ ಏನಾಗುತ್ತೆ, ಅಪಾರ್ಟ್ಮೆಂಟಲ್ಲೆಲ್ಲ ಈಗ ಫ್ಲ್ಯಾಟಲ್ಲೆಲ್ಲ ಗೃಹ ಪ್ರವೇಶ ಆದರೆ ಈಗ ಗ್ರೌಂಡ್ ಫ್ಲೋರಲ್ಲೇ ಯಾರ್ದು ಗೃಹ ಪ್ರವೇಶ ಇರಲ್ಲ. ಅಂಥ ಸಮಯದಲ್ಲಿ ನಾವು ಹಸು ಕರುನ ಕರ್ಕೊಂಡು ಹೋಗೋಕ್ಕಾಗಲ್ಲ. ಸೊ ಇನ್ಸ್ಟೆಡ್ ಆಫ್ that ನಾವೇನು ಮಾಡ್ಬೋದು ಅಂತ, ಸೊ ಕಾಮಧೇನು ಹಸು ಮತ್ತು ಕರುನ ನಾವು ಇಟ್ಕೊಂಡು ಮನೆ ಒಳಗಡೆ ಹೋದ್ರೂ ನಮ್ಗೆ ಅಷ್ಟೇ ಪುಣ್ಯ ಕೂಡ ಸಿಗುತ್ತೆ ಅನ್ನೋ ನಂಬಿಕೆ ಸಹ ಇದೆ.
ಈಗ
ಕಾಮಧೇನು ಹಸುನ ಯಾವ ರೀತಿ ನಾವು ಸೆಲೆಕ್ಟ್ ಮಾಡಬೇಕು ಅನ್ನೋದನ್ನ ನಾನು ಮೊದಲು ಹೇಳ್ತೀನಿ. ಕಾಮಧೇನು ಹಸುನ ನಾವು ಸೆಲೆಕ್ಟ್ ಮಾಡುವಾಗ ಹಸು ಪೀಠದ ಮೇಲೆ ಇರಬೇಕು. ಸೊ ಈ ಥರ ಪೀಠದ ಮೇಲೆ ಇದ್ರೇ ತುಂಬ ಒಳ್ಳೇದಾಗುತ್ತೆ. ಹಾಗೆಯೇ ಅದ್ರ ಬಾಲ ಆಗಿರ್ಬೋದು, ಇಲ್ಲ ಕೊಂಬುಗಳಾಗಿರ್ಬೋದು, ಅದೆಲ್ಲದೂ ನೀಟಾಗಿ ಕೆತ್ತನೆ ಆಗಿರಬೇಕು. ಸೊ ಅನ್ಫಿನಿಶ್ಡ್ ಆಗಿ ಯಾವುದೂ ಇರಬಾರ್ದು. ಹಾಗೆ ಆ ಕೊಂಬುಗಳು, ಎರಡು ಕೊಂಬುಗಳಿರೋ ಅಂಥ ಹಸುನೇ ಆಗಿರಬೇಕು. ಆ ಎರಡು ಕೊಂಬುಗಳು ಶಾರ್ಪ್ ಇರಬೇಕು. ಹಾಗೆಯೇ ಬೆನ್ನಿನ ಭಾಗ ಸ್ವಲ್ಪ ಉಬ್ಬಿರಬೇಕು. ಮತ್ತೇನಂತ ಅಂದರೆ ಬರೀ ಹಸು ಇರೋ ಅಂಥ ವಿಗ್ರಹನ ತಗೋಬೇಡಿ, ಆ ಹಸು ಜೊತೆ ಹಾಲು ಕುಡಿತಿರೋ ಅಂಥ ಕರು ಇಲ್ಲ ಕೆಚ್ಚಲಿರೋ ಅಂಥ ಹಸುನೇ ಆಗಿರಬೇಕು. ಸೊ ಇದೆಲ್ಲದು ಏನು ಸಿಂಬಲೈಸ್ ಮಾಡುತ್ತೆ ಅಂತ ಅಂದರೆ, ಇವಾಗ ಹಾಲು ಕುಡಿತಿರೋ ಅಂಥ ಕರು ಅಲ್ಲಿದ್ದು ಆ ಹಸುಗೆ ಕೆಚ್ಚಲಿದೆ ಅಂತ ಆದರೆ ಅದು ತುಂಬ ಫಲವತ್ತತೆ ಇರೋವಂಥ ಹಸು ಅಂತ ಅದನ್ನು ಸಿಂಬಲೈಸ್ ಮಾಡುತ್ತೆ. ಸೊ that ನಾವು ಅದನ್ನು ಮನೆಗೆ ತೊಗೊಂಡು ಬಂದರೆ ನಮಗೂ ಕೂಡ ಎಲ್ಲದೂ ಇರೋ ಅಂಥ ಒಂದು ಹಸು ಮನೆ ಒಳಗಡೆ ಬಂದಿದೆ, ಸೊ that ನಾವು ಏನೇ ಕೇಳ್ಕೊಂಡ್ರು ನಮ್ಗೆ ಅದು ಸಿಗುತ್ತೆ ಅಂತ ಒಂದು ನಂಬಿಕೆ ಇದೆ. ಹಾಗಾಗಿ ಈಗ ಹಸು ಮೇಲೆ ಕೆತ್ತನೆಗಳಿರುತ್ತೆ. ಏನಂತಂದರೆ ಕೃಷ್ಣ ಮತ್ತು ರಾಧೆದಾಗಿರ್ಬೋದು, ಇಲ್ಲ ಅಂತಂದರೆ ಕುಬೇರ ಆಗಿರ್ಬೋದು, ಇಲ್ಲ ಗಣೇಶ ಆಗಿರ್ಬೋದು. ಸೊ ಅದು ನಿಮ್ಗೆ ಯಾವ್ದಿಷ್ಟ ಅದನ್ನು ತೊಗೋಬೋದು. ಬಟ್ ಮೇಯ್ನ್ ಇಂಪಾರ್ಟೆಂಟ್ ಏನಂತ ಅಂದರೆ ತುಂಬಾ ಕ್ಲಿಯರಾಗಿ ಕೆತ್ತನೆ ಆಗಿರಬೇಕು, ಎಲ್ಲೂ ಅನ್ಫಿನಿಶ್ಡ್ ಆಗಿದೆ ಅಂತ ಅನ್ನಿಸ್ಬಾರ್ದು. ಸೊ ಆ ರೀತಿ ಇರೋವಂಥ ವಿಗ್ರಹನೇ ಹುಡುಕ್ಬಿಟ್ಟು ತೊಗೊಳ್ಳಿ. ಹಾಗೇನೇ ಏನಂತ ಅಂದರೆ ನೀವು ಹಸುನ ಯಾವ ರೀತಿ ಹಸು ಕರುನ ತೊಗೊಂಡ್ಮೇಲೆ ಯಾವ ರೀತಿ ಮನೆ ಒಳಗಡೆ ತರಬೇಕು ಅನ್ನೋವಂಥದ್ದು. ಯೂಶ್ವಲಿ ಇದನ್ನು ನಾವೇ ದುಡ್ಡು ಕೊಟ್ಟು ತೊಗೋಬೋದು, ಬಟ್ ಇದನ್ನು ತಾಯಿ ಮನೆಯಿಂದ ತಂದರೆ ತುಂಬಾ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ಯಾಕಂತ ಅಂದರೆ ಮುಂಚೆ ಎಲ್ಲ ಮದುವೆ ಆಗಿದ್ದ ಹೆಣ್ಮಕ್ಳಿಗೆ ಹಸು ಮತ್ತು ಕರುನ ತವ್ರ ಮನೆಯಿಂದ ಗಂಡನ ಮನೆಗೆ ಕೊಡ್ತಿದ್ರು. ಬಟ್ ಇವಾಗ ಆ ರೀತಿ ಯಾವುದೂ ರೂಢಿಯಲ್ಲಿ ಇಲ್ಲ. ಹಾಗಾಗಿ ತಾಯಿ ಮನೆಯಿಂದ ಮಗಳು ಮನೆ ತುಂಬಾ ಚೆನ್ನಾಗಿರಲಿ ಅಂತ ಆಶೀರ್ವಾದ ಮಾಡಿ, ತಾಯಿ ಆಗಿರ್ಬೋದು, ಇಲ್ಲ ಏನೋ ನಿಮಗೆ ತಮ್ಮ ಇದ್ದರೆ ತಮ್ಮನ ಹತ್ರ ಆಗಿರ್ಬೋದು, ಅಣ್ಣನ ಹತ್ರ ಆಗಿರ್ಬೋದು, ಅವರಿಂದ ನೀವು ಇದನ್ನು ತೆಗೆಸ್ಕೊಂಡ್ರೆ ಇನ್ನು ತುಂಬಾ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ಹಾಗೇನೆ ನೀವು ಗುರುವಾರ ಏನು ಮನೆಗೆ ತೊಗೊಂಡು ಬಂದರೆ ನೀವು ಶುಕ್ರವಾರ ಪೂಜೆ ಮಾಡ್ಬೋದು, ಭಾನುವಾರ ತೊಗೊಂಡು ಬಂದರೆ ಸೋಮವಾರ ಪೂಜೆ ಮಾಡ್ಬೋದು. ಸೊ ಆದಷ್ಟು ಈ ವಾರದಲ್ಲಿ ತೊಗೊಂಡು ಬಂದರೆ ತುಂಬ ಒಳ್ಳೆಯದಾಗುತ್ತೆ. ಮತ್ತೇನಂತ ಅಂದರೆ ಆದಷ್ಟು ನೀವು ವಿಗ್ರಹನ ಮಂಗಳವಾರ ಮತ್ತು ಶುಕ್ರವಾರ ವಾಶ್ ಮಾಡದೇ ಇರೋ ಥರ ನೋಡ್ಕೊಳ್ಳಿ. ಅವತ್ತು ಯಾವುದೇ ಕಾರಣಕ್ಕೂ ಏನು kamadhenu hasu ವಿಗ್ರಹನ ನಾವು ಕ್ಲೀನ್ ಮಾಡಬಾರ್ದು. ಇನ್ನು ಮನೆ ಒಳಗಡೆ ಯಾವ ರೀತಿ ತರಬೇಕು ಅಂತ ಅಂದರೆ, ನಾವು ಹಸು ಮತ್ತು ಕರು ಎರಡನ್ನೂ ಇಟ್ಕೊಂಡು ಬರುವಾಗ ಹಸು ಮನೆ ಒಳಗಡೆ ಬರ್ತಿದೆ, ಬಲಗಾಲಿಟ್ಟು ಒಳಗೆ ಬರ್ತಿದೆ ಅನ್ನೋ ರೀತಿನೇ ನಾವು ಒಳಗಡೆ ತರಬೇಕು. ಯಾವುದ್ಯಾವುದೋ ರೀತಿ ನೀವು ಮನೆ ಒಳಗಡೆ ತರಕ್ಕೆ ಹೋಗಬೇಡಿ. ಮತ್ತು ಮನೇಲಿ ಎಲ್ಲಿಡಬೇಕು ಅಂತ ಅಂದರೆ, ಇನ್ ಕೇಸ್ ಏನಾದರೂ ನೀವು ಮನೇಲಿ ಇಡ್ತಿದ್ದೀರಾ, ದೇವ್ರ ಮನೇಲಿ ಇಡ್ತಿದ್ದೀರಾ ಅಂದರೆ ಹಸುವಿನ ಮುಖ ಪೂರ್ವ ಇಲ್ಲ ಅಂತ ಅಂದರೆ ಉತ್ತರಕ್ಕೆ ಮುಖ ಮಾಡಿರಬೇಕು. ಇಲ್ಲ ನೀವು ಆಫೀಸಲ್ಲಿ ಇಡ್ತಿದ್ದೀರಾ ಅಂತ ಅಂದರೆ ಸೌತ್ ವೆಸ್ಟಿಗೆ ಫೇಸ್ ಮಾಡಿ ಇಟ್ಟರೆ ತುಂಬಾ ಒಳ್ಳೆಯದಾಗುತ್ತೆ. ಇದನ್ನು ನೀವು ಪೂಜೆ ಮಾಡಲೇಬೇಕು ಅಂತ ಏನಿಲ್ಲ, ಹಾಗೇನೇ ಇಟ್ಟರೂ ಆಗುತ್ತೆ. ಇಲ್ಲ ನೀವು ತುಂಬ ಶ್ರದ್ಧೆಯಿಂದ ಪೂಜೆ ಮಾಡ್ತೀರಾ ಅಂತ ಅಂದರೆ ಪೂಜೆ ಕೂಡ ಮಾಡ್ಬೋದು. ಇನ್ನು ಈ ಕಾಮಧೇನು ಹಸುನ ಯಾವ ರೀತಿ ಪೂಜೆ ಮಾಡಿದರೆ ನಾವು ಅಂದ್ಕೊಂಡಿದ್ದೆಲ್ಲ ಸಿಗುತ್ತೆ ಅನ್ನೋದನ್ನು ನಾನು ಇವಾಗ ಹೇಳ್ತೀನಿ. ಕಾಮಧೇನು ಹಸುನ ತೊಗೊಂಡಾದ್ಮೇಲೆ ಏನಂತ ಅಂದರೆ ಒಂದು ಹಿತ್ತಾಳೆ ಪ್ಲೇಟು, ಕಂಚಿನ ಪ್ಲೇಟು, ಬೆಳ್ಳಿ ಪ್ಲೇಟು ಯಾವುದಾದ್ರೂ ಆಯಿತು, ಆ ಪ್ಲೇಟ್ನ ತೊಗೊಂಡು ಅದಕ್ಕೆ ಅಕ್ಕಿನ ಹಾಕಿ, ಅಕ್ಕಿ ಮೇಲೆ ಅರಿಶಿನ, ಕುಂಕುಮ ಮತ್ತು ಕೆಂಪಕ್ಕಿನ ಹಾಕಿ, ಕೆಂಪಕ್ಕಿ ತುಂಬಾ ಒಳ್ಳೆಯದು. ಆ ಕೆಂಪಕ್ಕಿ ಎಲ್ಲದನ್ನು ಹಾಕಿ ವಿಗ್ರಹನ ಇಡಿ. ಆ ವಿಗ್ರಹ ಪೂರ್ವಕ್ಕೆ ಮುಖ ಮಾಡಿರ್ಬೇಕು.
ವಿಗ್ರಹನ ಇಟ್ಬಿಟ್ಟು ಗಂಧ, ಅರಿಶಿನ, ಕುಂಕುಮನ ಇಡಬೇಕಾಗತ್ತೆ. ಏನಂದರೆ ಹಸುವಿನ ಮುಖಕ್ಕೆ, ಹಸುವಿನ ಬೆನ್ನಿನ ಭಾಗಕ್ಕೆ, ಮತ್ತು ಹಸು ನೆಲೆಸಿರುವಂಥ ಪೀಠಕ್ಕೆ, ಹಸುವಿನಲ್ಲಿ ಲಕ್ಷ್ಮಿ ನೆಲೆಸಿರೋದು ಬಾಲದಲ್ಲಿ, ಹಾಗಾಗಿ ಬಾಲಕ್ಕೆ ಮತ್ತು ಕರು ಇರುತ್ತಲ್ವ, ಕರುಗೆ, ಕೆಚ್ಚಲಿಗೆ ಇಷ್ಟಕ್ಕೂ ಗಂಧನ ಹಚ್ಚಿ ಅರಿಶಿನ ಕುಂಕುಮನ ಇಟ್ಟು ಆ ನಂತರ ನೀವು ಪೂಜೆ ಮಾಡಿ. ಸೊ ಈ ಥರ ಮಾಡ್ತಾ ಬಂದರೆ ತುಂಬಾ ಒಳ್ಳೆಯದಾಗುತ್ತೆ.
ನಂತರ ಈಗ ಹೂವುಗಳಲ್ಲಿ ಯೆಲ್ಲೋ ಕಲರ್ ಹೂವು, ವೈಟ್ ಕಲರ್ ಹೂವು, ರೆಡ್ ಕಲರ್ ಹೂವು, ನೀವು ಯಾವ ಹೂವುಗಳನ್ನಾದ್ರೂ ಇಡ್ಬೋದು. ಆದರೆ ಯೆಲ್ಲೋ, ರೆಡ್ಡು, ವೈಟು ಇದೆ ಈ ಥರದನ್ನು ಇಟ್ಟರೆ ಈಗ ನಿಮಗೆ ಸಂತಾನ ಫಲ ಬೇಕಿದ್ರೆ, ಇಲ್ಲ ವಾಸ್ತು ದೋಷ ಇದ್ದರೆ, ಮನೆಯಲ್ಲಿ ಏನಾದರೂ ಸ್ವಲ್ಪ ಜಗಳಗಳಿದ್ರೆ ಇದೆಲ್ಲದನ್ನು ಕ್ಲಿಯರ್ ಆಗಬೇಕಂದ್ರೆ ಈ ಫ್ಲವರ್ಸ್ನ ಇಡಿ. ಹಾಗೆಯೇ ತುಳಸಿ ಕೃಷ್ಣ ಪ್ರಿಯ ಅಲ್ವಾ, ಸೊ ತುಳಸಿನ ಇಟ್ಟು ಆದಷ್ಟು ಪೂಜೆ ಮಾಡಿದ್ರೂ ತುಂಬಾ ಒಳ್ಳೆಯದಾಗುತ್ತೆ. ಮತ್ತು ಇನ್ನೊಂದು ತುಂಬಾ ಇಂಪಾರ್ಟೆಂಟ್ ಟ್ರಿಕ್ಸ್ ಇದೆ. ಏನಂತ ಅಂದರೆ, ನಾವೀಗ ಅಂದ್ಕೊಂಡಿದ್ದೆಲ್ಲ ಆಗಬೇಕು, ಈಗ ಆ ಥರ ಇದ್ದರೆ ನಾವು ಯಾವ ರೀತಿ ದೇವ್ರನ್ನ ಬೇಡ್ಕೋಬೇಕು ಅಂತ ಇದ್ದರೆ, ಈಗ ಕಾಮಧೇನು ಹಸು ಮತ್ತು ಕರುವನ್ನ ಪೂಜೆ ಮಾಡಿ ಒಂದು ಚಿಟ್ಟಲ್ಲಿ ನಿಮ್ಗೆ ಏನಾಗಬೇಕು ಅನ್ನೋದನ್ನು ಬರೆದ್ಬಿಟ್ಟಿಡಿ. ಅದನ್ನು ಹಸು ಮತ್ತು ಕರು ಹತ್ರ ಇಟ್ಟು 28 ದಿನ 48 ದಿನ ಈ ರೀತಿ ದಿನಾಲೂ ಪೂಜೆ ಮಾಡ್ತಾ ಬಂದರೆ ನೀವು ಅಂದ್ಕೊಂಡಿದ್ದೆಲ್ಲ ಆಗುತ್ತೆ ಅನ್ನೋ ನಂಬಿಕೆ ಕೂಡ ಇದೆ. ಸೊ ಇದಾಗಿತ್ತು ನನ್ನ ಇವತ್ತಿನ ವಿಡಿಯೋ. ನಿಮ್ಮೆಲ್ರಿಗೂ ಇದು ಹೆಲ್ಪ್ಫುಲ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಯಾರಾದರೂ ಮನೇಲಿ ಸ್ವಲ್ಪ ಕಷ್ಟ ಇದೆ, ಸೊ ಇದರಿಂದ ಹೆಂಗೆ ಹೊರಗಡೆ ಬರೋದು ಅಂತ ಇದ್ದರೆ ಇದನ್ನೊಂದ್ಸಲ ಟ್ರೈ ಮಾಡಿ ಅಂತ ಹೇಳ್ತಾ, ನಾನು ಹೇಳಿರೋದ್ರಲ್ಲಿ ನಿಮ್ಗೆ ಇಷ್ಟ ಅನಿಸಿ ಇನ್ಫಾರ್ಮೇಟಿವ್ ಇದೆ ಅಂತ ಅನಿಸಿದರೆ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, thank you so much for watching our videos.